ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ನಿಮ್ಮ ಎಸ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಮಕ್ಕಳ ನಿಮಗೆ ಕಂಪ್ಲೀಟ್ ಎಲ್ಲ ಲೆಸನ್ಸ್ಗಳು ಕಂಪ್ಲೀಟ್ ಆಗಿದೆ. ಇನ್ನೇನು ನೀವು ಒಂದು ತಿಂಗಳಲ್ಲಿ ನಿಮ್ಮ ಎಕ್ಸಾಮ್ಸ್ ಸ್ಟಾರ್ಟ್ ಆಗ್ತಾ ಇದ್ದಾವೆ. ನೆಕ್ಸ್ಟ್ ಮಾರ್ಚ್ ತಿಂಗಳಿಂದ ನಿಮ್ಮ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೊಂದು ಫಿಫ್ಟೀನ್ ಡೇಸ್ ಅಷ್ಟೇ ಇರುವಂಥದ್ದು, ತಿಂಗಳು ಸಹ ಇಲ್ಲ. ಹಾಗಾಗಿ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಫೈನಲ್ ಎಕ್ಸಾಮ್ಸ್ಗೆ ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಪ್ರಥಮ ಭಾಷೆ ಕನ್ನಡ ಒಟ್ಟು ನಲವತ್ತು ಅಂಕಗಳಿಗೆ ಒಂದೂವರೆ ಗಂಟೆ ಸಮಯ ಇರುತ್ತೆ ಮಕ್ಕಳ. ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿಯುತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಫಸ್ಟ್ ಕ್ವಶನ್, ಇವುಗಳಲ್ಲಿ ಅಂಕಿತ ನಾಮಕ್ಕೆ ಉದಾಹರಣೆಯ ಪದವಿದು. ಕಾವೇರಿ, ಮನುಷ್ಯ, ವಿದ್ವಾಂಸ, ಹೊಸದು. ಸೊ ವಿದ್ವಾಂಸ, ಮನುಷ್ಯ ಇವೆಲ್ಲ ಅನ್ವರ್ಥ ನಾಮಕ್ಕೆ ಬರುವಂಥದ್ದು, ರೂಢಿ ರೂಢನಾಮಕ್ಕೆ ಬರುವಂತಹವು. ಸೊ ಕಾವೇರಿ ಅನ್ನೋದು ಅಂಕಿತ ನಾಮ, ಹೆಸರನ್ನ ಸೂಚಿಸ್ತದೆ. ಹಾಗಾಗಿ Kaveri is the right answer. Next ಎರಡನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕನ್ನಡ ಪಾಠವನ್ನು ಓದಿದರು. ಈ ಪಾ ವಾಕ್ಯದಲ್ಲಿರುವ ಕರ್ಮ ಪದವಿದು. ಸೊ ವಿದ್ಯಾರ್ಥಿಗಳು ಕನ್ನಡ ಪಾಠವನ್ನು ಓದಿದರು. ಸೊ ಅಲ್ಲಿ ಕರ್ಮಪದ ಪಾಠವನ್ನು ಆಗಿದೆ, ಹಾಗಾಗಿ ಪಾಠವನ್ನು ಕರ್ಮಪದ. ನೆಕ್ಸ್ಟ್ ಮೂರನೇದು, ನಮ್ಮ ಊರಿನಲ್ಲಿ ಹುಲಿಗಳ ಕಾಟ ಬಹಳವಿತ್ತು. ಸೊ ಈ ವಾಕ್ಯ, ಸೊ ಇದು ಒಂದು ಸಾಮಾನ್ಯ ವಾಕ್ಯ ಮಕ್ಕಳ, ಕರ್ತೃಕರ್ಮ ಕ್ರಿಯಾಪದ ಇರುವಂಥದ್ದು ಅಷ್ಟೇನೆ. ಸೊ ಅದು ಒಂದು ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆ ಆಗಿದೆ. Option A is the right answer. Next ನಾಲ್ಕನೇ ಪ್ರಶ್ನೆ, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಅದು ಕರ್ಮಧಾರೆ. ಯಾಕೆಂತ ಹೇಳಿದ್ರೆ ಹೆಮ್ಮರ ಹಿರಿದಾದ ಪ್ಲಸ್ ಮರ, ಸೊ ಅದು ವಿಶೇಷಣನ ಸೂಚಿಸ್ತಾ ಇದೆ, ಹಿರಿದಾದ ಪ್ಲಸ್ ಮರ, ಹಾಗಾಗಿ ಅದು ಕರ್ಮಧಾರೆಯ ಸಮಾಸ. ನೆಕ್ಸ್ಟ್, ಕೊಟ್ಟಿರುವ ಮೊದಲೆರಡೂ ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಸಂಬಂಧ ಹೊಂದುವ ಪದವನ್ನ ಬರೆಯಿರಿ. ಐದನೇ ಪ್ರಶ್ನೆ, ರವ ನೀರವ, ಭಯ ನಿರ್ಭಯ. ಸೊ ಇಲ್ಲಿ ವಿರುದ್ಧ ಪದ. ಕಬ್ಬ ಕಾವ್ಯ, ಸಕ್ಕರೆ ಶಕ್ಕರ, ತತ್ಸಮ ತದ್ಭವ ಪದಗಳು. ಏಳನೇದು ಕ್ಷಿತಿ ಅಂದ್ರೆ ಭೂಮಿ, ವಿರಂಜಿ ಅಂತ ಹೇಳಿದ್ರೆ ಬ್ರಹ್ಮ. ಎಂಟನೇದು ಮನೆಯಲ್ಲಿ ಆಗಮ ಸಂಧಿ, ಅದರಲ್ಲಿ ಯಕಾರಾಗಮ ಸಂಧಿಗೆ ಬರ್ತದೆ. ಹುಲ್ಲುಗಾವಲು, ಸೊ ಇದು ಆದೇಶ ಸಂಧಿಗೆ ಉದಾಹರಣೆ. ಸೊ ಹಾಗಾಗಿ ಮೊದಲನೇ ಸಂಬಂಧ ನೋಡ್ಕೊಂಡು ಎರಡನೇ ಬರಿಬೇಕು, ಬಹಳ ಈಸಿ. ಈಸಿಯಾಗಿ ನೀವು ಇಲ್ಲಿ ಹತ್ತು ಅಂಕಗಳು ಗ್ರಾಮರಿಂದ ಪಡ್ಕೊಂತೀರಾ ಮಕ್ಕಳ. ನೆಕ್ಸ್ಟ್ ಮೇನ್ ಥರ್ಡ್ ಮೇನಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಏಳು ಪ್ರಶ್ನೆಗಳು ಬರ್ತದೆ. ಒಂಬತ್ತನೇ ಪ್ರಶ್ನೆ, ಹೂವಾಗುವ ಹುಡುಗಿಯ ವಿಚಾರವನ್ನ ದೊರೆಯ ಮಗನು ಯಾರ ಬಳಿಯಲ್ಲಿ ಹೇಳಿದನು? ಸೊ ಹೂವಾಗುವ ಹುಡುಗಿಯ ವಿಚಾರವನ್ನ ದೊರೆಯ ಮಗನು ಮಾಂತ್ರಿಕನ ಮಗನ ಬಳಿ ಹೇಳಿದನು.
ಹತ್ತನೇ ಪ್ರಶ್ನೆ, ಗಂಗರ ಮೊದಲ ರಾಜಧಾನಿ ಯಾವುದು? ಸೊ ಗಂಗರ ಮೊದಲ ರಾಜಧಾನಿ ಕೋಲಾರ. ಹನ್ನೊಂದನೇ ಪ್ರಶ್ನೆ, ಮುದ್ದಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರೇನು? ಮುದ್ದಣನಿಗೆ ಸಿದ್ಧಿಸಿದ ಮಂತ್ರದ ಹೆಸರು ಸಪ್ತಾಕ್ಷರಿ ಮಂತ್ರ. ಹನ್ನೆರಡನೇ ಪ್ರಶ್ನೆ, ಮನುಷ್ಯನ ಮಾತಿಗೆ ಕೋಗಿಲೆಯು ಕೊಟ್ಟ ಉತ್ತರವೇನು? ಸೊ ಮನುಷ್ಯನ ಮಾತಿಗೆ ಕೋಗಿಲೆಯು ಕುಹು ಕುಹು ಎಂದು ಉತ್ತರವನ್ನ ಕೊಟ್ಟಿತು. ಹನ್ನೆರಡು ಹದಿಮೂರನೇ ಪ್ರಶ್ನೆ, ಗೆಳೆತನದ ಮನಸ್ಸಿನ ಭಾವನೆಯು ಹೇಗಿದೆ? ಗೆಳೆತನದ ಮನಸ್ಸಿನ ಭಾವನೆಯು ಬಾನಿನಷ್ಟು ಅಗಲವಾಗಿ ಎದೆ ತಿಳಿಯಾದ ಕೊಳದಂತೆ, ಭಾವವು ಶುದ್ಧ ಸ್ಫಟಿಕದಂತೆ ಬೆಳದಿಂಗಳಿನಂತೆ ಇದೆ. ಹದಿನಾಲ್ಕನೇ ಪ್ರಶ್ನೆ, ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ಹೇಗೆ ಬುದ್ಧಿಯನ್ನ ಹೇಳಬೇಕಿದೆ? ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನ ಹೇಳಬೇಕಿದೆ. ಹದಿನೈದನೇ ಪ್ರಶ್ನೆ, ಕನಕದಾಸರ ಅವರ ಕಾಲ ಮತ್ತು ಸ್ಥಳವನ್ನ ತಿಳಿಸಿ. ಶ್ರೀ ಕನಕದಾಸರು ಕ್ರಿಸ್ತಶಕ ಸುಮಾರು ಸಾವಿರದ ಐನೂರ ಎಂಟರಲ್ಲಿ ಹಾವೇರಿಯ ಬಾಡ ಗ್ರಾಮದಲ್ಲಿ ಜನಿಸಿದರು. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಮಕ್ಕಳ. ನೆಕ್ಸ್ಟ್ ಸೆಕ್ ಫೋರ್ತ್ ಮೇನ್, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಐದು ಪ್ರಶ್ನೆಗಳು ಬರ್ತದೆ. ಹದಿನಾರನೇ ಪ್ರಶ್ನೆ, ದೊರೆಯ ಮಗನು ದೇಶಾಂತರ ಹೋಗಲು ಕಾರಣವೇನು? ಸೊ ದೊರೆಯ ಮಗನು ದೇಶಾಂತರ ಹೋಗಲು ಕಾರಣ ಏನಂದ್ರೆ, ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟಕ್ಕೆ ಹೋಗಿದ್ದ. ತನ್ನ ಪ್ರೀತಿಯ ಮಡದಿಯ ಹಿಂದಿರುಗಿ ಬರದಿದ್ದರಿಂದ ದೊರೆಯ ಮಗನು ಬೇಸರಗೊಂಡನು. ಅವನಿಗೆ ಅವನ ಹೆಂಡತಿಯು ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟದಿಂದ ಹಿಂದಿರುಗಿ ಬಾರದಿರುವುದಕ್ಕೆ ಕಾರಣವಾದ ನಿಜ ಸಂಗತಿಯು ತಿಳಿಯಲಿಲ್ಲ. ಇದರಿಂದ ಬೇಜಾರಾಗಿ ಗೋಸಾಯಿ ದಿರಸ್ಸನ್ನು ಧರಿಸಿ ದೇಶಾಂತರ ಹೊರಟು ದೇಶಾಂತರಕ್ಕೆ ಹೊರಟು ಹೋಗ್ತಾನೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ತನ್ನ ಆಶ್ರಮಕ್ಕೆ ಬಂದ ಅತಿಥಿಗಳನ್ನ ಅರಣ್ಯಕನು ಹೇಗೆ ಸತ್ಕರಿಸಿದನು? ಅರಣ್ಯಕನು ತನ್ನ ಆಶ್ರಮಕ್ಕೆ ಬಂದ ಶತ್ರುಘ್ನ ಮತ್ತು ಪರಿವಾರದವರನ್ನ ಗೌರವದಿಂದ ಬರಮಾಡಿಕೊಂಡನು. ಕೈಕಾಲುಗಳಿಗೆ ನೀರನ್ನು ಕೊಟ್ಟು ಕುಳ್ಳುರಿಸಿದನು. ನಂತರ ಅವನು ಅವರೆಲ್ಲರಿಗೂ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿ ಶ್ರೀರಾಮ ಸತ್ಕಾರದ ವಿನೋದ ಗೋಷ್ಠಿಯನ್ನ ನಡೆಸಿಕೊಟ್ಟನು. ಹದಿನೆಂಟನೇ ಪ್ರಶ್ನೆ, ಕೋಶಲ್ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು? ಸೊ ಕೋಗಿಲೆಯು ಕುಹು ಕುಹು ಧ್ವನಿಯನ್ನ ಕೇಳಿ ಜಗವು ಜುಮ್ಮೆಂದಿತು. ಕೋಗಿಲೆಯ ಧ್ವನಿಯನ್ನ ಕೇಳಿ ನೀರವ ಪರ್ವತ ಕಾನನ ಶ್ರೇಣಿಯು ಮದವ ಮುದವನ್ನು ತಾಳಿ ಮರುದನಿ ಮಾಡಿತು. ಕೋಗಿಲೆಯ ಗಾನವನ್ನ ಕೇಳಿ ಗಗನವು ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತೆರೆಗಳ ಮೂಲಕ ಚಪ್ಪಾಳೆ ತಟ್ಟಿತು. ಕೋಗಿಲೆಯು ತನ್ನ ಮಧುರವಾದ ಧ್ವನಿಗೆ ತನ್ನನ್ನು ತಾನೇ ಮರೆಯುತ್ತಾ ಕುಹು ಕುಹು ಎಂದು ಹಾಡಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಸ್ಪಂದಿಸಿತು. ಹತ್ತೊಂಬತ್ತನೇದು, ಹೊಸನಾಡೊಂದನ್ನು ಕಟ್ಟ ಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಹೇಳುವ ಮಾತುಗಳು ಯಾವ್ಯಾವು?
ಸೊ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಆ ಪ್ರಶ್ನೆಗೆ ಆನ್ಸರ್ಸ್ ಇಲ್ಲಿದೆ ಮಕ್ಕಳ, ವಿಡಿಯೋ ಪಾಸ್ ಮಾಡಿ ನೋಡಿ ಬರ್ಕೊಳ್ಳಿ. ಇಪ್ಪತ್ತನೇದು, ತಿಮ್ಮರಾಯನಿಗೆ ಮುದುಕಿಯು ವಿಧಿಸಿದ ಸೀಮೆಗಳನ್ನ ತಿಳಿಸಿ. ಸೊ ಅವನು ಈ ಕಾಡಿನಲ್ಲಿ ನೀರು, ಹಣ್ಣು ಮತ್ತು ಹಾಲನ್ನು ಕೊಡುವ ಮರಗಳಿವೆ. ಇವುಗಳಿಂದ ನೀನು ನಿನ್ನ ಕುಟುಂಬಕ್ಕೆ ಬೇಕಾದಷ್ಟು ನೀರು, ಹಣ್ಣು ಮತ್ತು ಹಾಲನ್ನು ಪಡೆಯಬಹುದು. ಆದರೆ ಈ ಕಾಡಿನಲ್ಲಿರುವ ನೀರು ಕೊಡುವ ಮರಕ್ಕೆ ಒಂದೇಟಿಗಿಂತ ಹೆಚ್ಚು ಏಟು ಹಾಕಬಾ ಹಾಕಬೇಡ. ಹಣ್ಣು ಕೊಡುವ ಮರವನ್ನ ಕಡಿಯಲೇಬೇಡ ಮತ್ತು ಹಾಲು ಕೊಡುವ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಬೇಡ. ಈ ಸೀಮೆಯನ್ನು ನೀನು ಮೀರಿದರೆ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ ಎಂದು ಸೀಮೆಗಳನ್ನು ತಿಳಿಸಿದಳು. ಸೊ ಅದಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಕೊಟ್ಟಿರುವ ಸಂದರ್ಭದೊಡನೆ ಪ್ರತಿ ಹೇಳಿಕೆಗಳನ್ನು ಸಂದರ್ಭದೊಡನೆ ವಿವರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿರ್ತವೆ, ಎರಡು ಮಾರ್ಕ್ಸ್. ಇಪ್ಪತ್ತನೇದು, ಅಂದು ಕಲಾಶ್ರೀ ವಿಹರಿಸುವ ನಂದನವನ. ಸೊ ಈ ವಾಕ್ಯವನ್ನ ಶ್ರೀ ಹಿರೇಮಲ್ಲೂರ್ ಈಶ್ವರನ್ ಅವರು ಬರೆದಿರುವ ಕವಿ ಕಂಡ ನಾಡು ಎಂಬ ಪ್ರವಾಸ ಕಥನದಿಂದ ಆಯ್ದ ತಲಕಾಡಿನ ವೈಭವ ಎಂಬ ಪ್ರವಾಸ ಕಥನದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಯಾವ ಸಂದರ್ಭ ಅಂದರೆ ಹತ್ತನೆಯ ಶತಮಾನದ ಕೊನೆಯ ಭಾಗದಲ್ಲಿ ಮುದೋ ಮುದುವೊಳಿಲಿನಿಂದ ರನ್ನನು ತಂದೆ ತಾಯರಿಗೆ ಹೇಳದೆ ಬಳೆ ಮಾರುವ ಉದ್ಯಮವನ್ನ ಕೃಷ್ಣಾ ತೀರದ ಮಳಲಿನಲ್ಲಿ ಮುಚ್ಚಿಟ್ಟು ತಲಕಾಡಿಗೆ ಬಂದು, ಹಾಗೆ ಕ ಬರಲು ಕಾರಣ ಇಲ್ಲಿನ ಮಣ್ಣಿನಲ್ಲಿದ್ದ ಕಲಾ ಪೋಷಕರಾದ ಚಾವುಂಡರಾಯ ಮತ್ತು ಅತ್ತಿಮಬ್ಬೆ ಎಂದು ಲೇಖಕರು ಹೇಳುವಾಗ ಈ ಮಾತು ಬಂದಿದೆ. ಸೊ ಅಂದಿನ ಕಾಲಕ್ಕೆ ತಲಕಾಡು ಕಲಾವಿದರಿಗೆ ಆಶ್ರಯ ತಾಣವಾಗಿತ್ತು ಎನ್ನುವುದನ್ನು ಲೇಖಕರು ಈ ಮಾತಿನ ಮೂಲಕ ಸ್ವಾರಸ್ಯವಾಗಿ ತಿಳಿಸಿದ್ದಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ನಮ್ಮಯ ದೇಶಕತಿಶಯ ನರೆದಲಗ. ಈ ಮಾತನ್ನ ಶ್ರೀ ಕನಕದಾಸರು ರಚಿಸಿರುವ ರಾಮಧಾನ್ಯ ಚರಿತೆ ಎಂಬ ಕೃತಿಯಿಂದ ಆಯ್ದ ರಾಮಧಾನ್ಯ ಚರಿತೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸೊ ಶ್ರೀರಾಮನು ಗೌತಮಿ ಮುನಿಯ ಆಶ್ರಯದಲ್ಲಿ ವಿವಿಧ ಭಕ್ಷ್ಯ ಭೋಜನಗಳಿಂದ ಕೂಡಿದ ಆತಿಥ್ಯವನ್ನ ಸ್ವೀಕರಿಸಿ ತಾನು ಸವಿದ ಧಾನ್ಯಗಳ ಮಹತ್ವವನ್ನು ತಿಳಿಸಬೇಕು ಎಂದು ಗೌತಮಿ ಮುನಿಯನ್ನ ಗೌತಮ ಮುನಿಯನ್ನು ಕೇಳಿಕೊಂಡ ಸಂದರ್ಭದಲ್ಲಿ ಗೌತಮ ಮುನಿಗಳು ಈ ಮಾತುಗಳನ್ನ ಹೇಳ್ತಾರೆ. ದೇಶದಲ್ಲಿರುವ ಎಲ್ಲಾ ಧಾನ್ಯಗಳಿಗಿಂತಲೂ ರಾಗಿಯಲ್ಲೇ ಶ್ರೇಷ್ಠವಾದುದು ಎಂಬುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ವಕವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟ್ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಉಪ್ಪಿಗಿಂತಲೂ ರುಚಿಯು ತಾಯಿಗಿಂತಲೂ ಬಂದು ಇಲ್ಲೆಂಬ ಗಾದೆ ನುಡಿ ಕೇಳಿರುವೆನು. ಸೊ ಈ ಪದ್ಯವನ್ನು ಪೂರ್ತಿಯಾಗಿ ನೀವು ಬರಿಬೇಕು, ಎರಡು ಅಂಕ ಸಿಗುತ್ತೆ. ನೆಕ್ಸ್ಟ್ ಕೊಟ್ಟಿರುವ ಪದ್ಯಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಪದ್ಯಾಂಶವನ್ನು ಓದ್ಕೊಳ್ಳಿ ಮಕ್ಕಳ. ಸೊ ಇದನ್ನ ಯಾವುದರಿಂದ ಆಯ್ಕೆ ಮಾಡಿದರೆ ಅದನ್ನು ಬರೆದು ಅದರ ಸಂಪೂರ್ಣ ಸ್ವಾರಸ್ಯವನ್ನು ನೀವು ಬರಿಬೇಕು. ಆಲ್ರೆಡಿ ನೀವು ಯಾವೆಲ್ಲ ಪದ್ಯಗಳು ಸಾರಾಂಶ ಕೇಳ್ತಾರೆ ಅಂತ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀರ, ಅದೇ ಅದೇ ಪದ್ಯಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ನಿಮಗೆ ಲಾಸ್ಟ್ ನೆಕ್ಸ್ಟ್ ಮೇನಲ್ಲಿ ಒಂದು ಪ್ರಶ್ನೆಗೆ ಸುಮಾರು ಆರು ಅಥವಾ ಏಳು ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಮೂರು ಅಂಕಕ್ಕೆ ಕೇಳ್ತಾರೆ. ಮಲೆನಾಡಿನಲ್ಲಿ ಹುಲಿಗಳಿಂದಾಗುತ್ತಿದ್ದ ತೊಂದರೆಯನ್ನ ವರ್ಣಿಸಲಾಗಿದೆ, ಹೇಗೆ ವರ್ಣಿಸಲಾಗಿದೆ ಅಥವಾ ಒರಿಜಿನಲ್ ಹಾಗೂ ಚರಟದ ಕಾಫಿಯನ್ನು ಸಿದ್ಧಗೊಳಿಸುತ್ತಿದ್ದ ಬಗೆಯನ್ನು ಬರೆಯಿರಿ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಮಕ್ಕಳ. ಏಳೆಂಟು ವಾಕ್ಯ ಆಗಿರೋದ್ರಿಂದ ನೀವೇ ಸ್ವತಃವಾಗಿ ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೊಟ್ಟಿರೋ ಪ್ರಶ್ನೆಗೆ ಯಾವುದಾದ್ರೂ ಒಂದಕ್ಕೆ ಪತ್ರವನ್ನು ಬರೆಯಿರಿ. ನಿಮ್ಮನ್ನು ಮೈಸೂರಿನ ಕುವೆಂಪು ನಗರದ ಬಸವಣ್ಣ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಗೆ ಕುಡಿಯುವ ಶುದ್ಧ ನೀರಿನ ಸೌಲಭ್ಯವನ್ನು ಒದಗಿಸುವಂತೆ ಕೋರಿಕೆ ನಗರ ಪಾಲಿಕೆಯ ಕೋರಿ ನಗರ ಪಾಲಿಕೆಯ ಆಯುಕ್ತರಿಗೆ ಮನವಿ ಪತ್ರವನ್ನು ಬರೆಯಿರಿ. ಸೊ ಮನವಿ ಪತ್ರವನ್ನು ನೀವು ಫಸ್ಟ್ ಬರೀಬೇಕು ಮಕ್ಕಳ. ದಿನಾಂಕವನ್ನು ಹಾಕಿ, ಸ್ಥಳ ಹಾಕಿ, ಇಂದ ಬಸವಣ್ಣ, ಕುವೆಂಪು ನಗರ, ಮೈಸೂರು, ಇವರಿಗೆ ಮಾನ್ಯ ಆಯುಕ್ತರು, ಮೈಸೂರು ಮಹಾನಗರ ಪಾಲಿಕೆ, ಮೈಸೂರು ಅಂತ ಹಾಕಿ ಮಾನ್ಯರೇ. ಸೊ ಪ್ರತಿಯೊಂದು ಸ್ಟೆಪ್ಸಿಗೂ ಮಾರ್ಕ್ಸ್ ಇದೆ. ವಿಷಯ ನಮ್ಮ ಕುವೆಂಪು ನಗರ ಬಡಾವಣೆಗೆ ಕುಡಿಯುವ ಶುದ್ಧ ನೀರಿನ ಸೌಲಭ್ಯವನ್ನು ಒದಗಿಸುವಂತೆ ಕೋರಿ ಮನವಿ ಅಂತ ಬರೆದು, ವಿಷಯವನ್ನು ಬರೆದು, ವಂದನೆಗಳೊಡನೆ ಅಂತ ಹಾಕಿ, ತಮ್ಮ ವಿಶ್ವಾಸಿ ಅಂತ ಹಾಕಿ ಸಹಿ ಹಾಕಬೇಕು. ಸೊ ಇದಿಷ್ಟು ಬಹಳ ಇಂಪಾರ್ಟೆಂಟ್ ಮಕ್ಕಳ, ವಿಷಯವನ್ನು ಕರೆಕ್ಟಾಗಿ ಬರೀರಿ. ಸೊ ಈ ಲೆಟರ್ ರೈಟಿಂಗಿಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಕೊಟ್ಟಿರುವ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಹತ್ತು ವಾಕ್ಯಗಳಿಗೆ ಮೀರದಂತೆ ಪ್ರಬಂಧ ಬರೀರಿ. ಸೊ ಲೆಟರ್ ರೈಟಿಂಗ್ ಅಥವಾ ಪ್ರಬಂಧ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. ಬೆಟರ್ ಲೆಟರ್ ರೈಟಿಂಗನ್ನು ಈಸಿಯಾಗಿ ಬರಿಬೋದು ಮಕ್ಕಳ, ಅಂಕ ಗಳಿಸ್ಬೋದು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇವನ್ ಪ್ರಬಂಧವನ್ನು ಕಲೀರಿ, ಟೆಂತಿಗೆ ಬೇಕಾಗುತ್ತೆ. ಸೊ ರಾಷ್ಟ್ರೀಯ ಹಬ್ಬಗಳು. ಸೊ ರಾಷ್ಟ್ರೀಯ ಹಬ್ಬಗಳಲ್ಲಿ ವೆರಿ ಇಂಪಾರ್ಟೆಂಟ್, ಫಸ್ಟ್ ಪ್ರಸ್ತಾವನೆ ಬರಿಬೇಕು. ರಾಷ್ಟ್ರೀಯ ಹಬ್ಬದ ಬಗ್ಗೆ, ಹಬ್ಬಗಳ ಬಗ್ಗೆ ಪ್ರಸ್ತಾವನೆ ಬರೆದು ನೆಕ್ಸ್ಟು ಅದರ ನಿರೂಪಣೆಗೆ ಎರಡು ಅಂಕ ಇರ್ತದೆ ಮಕ್ಕಳ. ಹಾಗಾಗಿ ನೆಕ್ಸ್ಟ್ ಉಪಸಂಹಾರವನ್ನು ನೀವು ಬರಿಬೇಕಾಗುತ್ತೆ. ನೀಟಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾನು ಮೆಚ್ಚಿದ ಪುಸ್ತಕ, ಇದು ಸಹ ಪ್ರಸ್ತಾವನೆ, ವಿಷಯ ನಿರೂಪಣೆ, ಉಪಸಂಹಾರ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರಿಬೇಕು ಮಕ್ಕಳ. ಆಗ ನಿಮಗೆ ಸಂಪೂರ್ಣ ಆಗ ನಿಮಗೆ ಸಂಪೂರ್ಣವಾಗಿ ಅಂಕಗಳು ಸಿಗ್ತವೆ. ಹಾಗಾಗಿ ನೀಟಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇನ್ನೂ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.